ಕಾಸಿದ್ರೆ ಕೈಲಾಸ ಎಂಬುದು ಕನ್ನಡದ ಜನಪ್ರಿಯ ಗಾದೆಮಾತು. ಇದರ ಅರ್ಥ ಮತ್ತು ವಿಸ್ತರಣೆ ಹೀಗಿದೆ. ಪದಶಃ ಅರ್ಥ: ಕಾಸಿದ್ರೆ ಹಣ ಇದ್ದರೆ, ಸಂಪತ್ತು ಇದ್ದರೆ. ಕೈಲಾಸ, ಕೈಲಾಸ ಪರ್ವತ, ಹಿಂದೂ ಪುರಾಣಗಳಲ್ಲಿ ಶಿವನ ನಿವಾಸ, ಸ್ವರ್ಗಕ್ಕೆ ಸಮಾನ. ಸರಳ ಅರ್ಥ: ಹಣ ಇದ್ದರೆ ಸ್ವರ್ಗಕ್ಕೆ ಸಮಾನವಾದ ಸುಖವನ್ನು ಅಥವಾ ಸೌಕರ್ಯವನ್ನು ಪಡೆಯಬಹುದು. ವಿಸ್ತರಣೆ ಮತ್ತು ವಿವರಣೆ. ಈ ಗಾದೆ ಮಾತು ಹಣದ ಮಹತ್ವವನ್ನು ಮತ್ತು ಅದು ಜೀವನದಲ್ಲಿ ತರುವ ಸೌಕರ್ಯಗಳನ್ನು ಸ್ಪಷ್ಟವಾಗಿ ಎತ್ತಿ ತೋರಿಸುತ್ತದೆ. ಇದನ್ನು ಕೆಲವು ವಿಭಿನ್ನ ದೃಷ್ಟಿಕೋನಗಳಿಂದ ವಿವರಿಸಬಹುದು. 1. ಜೀವನದ ಸೌಕರ್ಯಗಳು. ಹಣವಿದ್ದಾಗ ಉತ್ತಮ ಆಹಾರ, ವಸತಿ, ಬಟ್ಟೆ, ವೈದ್ಯಕೀಯ ಸೌಲಭ್ಯಗಳು, ಪ್ರಯಾಣ, ಮನರಂಜನೆ ಇತ್ಯಾದಿಗಳನ್ನು ಸುಲಭವಾಗಿ ಪಡೆದುಕೊಳ್ಳಬಹುದು. ಇವೆಲ್ಲವೂ ಜೀವನವನ್ನು ಆರಾಮದಾಯಕ ಮತ್ತು ಸಂತೋಷಮಯವಾಗಿಸುತ್ತವೆ. ಇದು ಸ್ವರ್ಗದಂತಹ ಅನುಭವ ನೀಡುತ್ತದೆ. 2. ಕಷ್ಟಗಳಿಂದ ಮುಕ್ತಿ. ಹಣವಿದ್ದರೆ ಜೀವನದಲ್ಲಿ ಬರುವ ಅನೇಕ ಕಷ್ಟಗಳನ್ನು ಸುಲಭವಾಗಿ ನಿಭಾಯಿಸಬಹುದು. ಉದಾಹರಣೆಗೆ, ಅನಾರೋಗ್ಯವಿದ್ದರೆ ಉತ್ತಮ ಚಿಕಿತ್ಸೆ ಪಡೆಯಬಹುದು. ಆರ್ಥಿಕ ತೊಂದರೆಗಳಿದ್ದರೆ ಅವುಗಳಿಂದ ಹೊರಬರಲು ಹಣ ಸಹಾಯ ಮಾಡುತ್ತದೆ. ಕಷ್ಟಗಳಿಲ್ಲದ ಜೀವನ ಸ್ವರ್ಗಕ್ಕೆ ಸಮಾನ. 3. ಸಾಧ್ಯತೆಗಳು ಮತ್ತು ಅವಕಾಶಗಳು. ಹಣ ಹೊಸ ಅವಕಾಶಗಳನ್ನು ತೆರೆಯುತ್ತದೆ. ವ್ಯಾಪಾರ ಮಾಡಲು, ಶಿಕ್ಷಣ ಪಡೆಯಲು, ಹೊಸ ಕೌಶಲ್ಯಗಳನ್ನು ಕಲಿಯಲು ಅಥವಾ ತಮ್ಮ ಕನಸುಗಳನ್ನು ನನಸಾಗಿಸಲು ಹಣ ಒಂದು ಪ್ರಮುಖ ಸಾಧನವಾಗಿದೆ. ಈ ಸಾಧ್ಯತೆಗಳ ಮೂಲಕ ವ್ಯಕ್ತಿಯು ತೃಪ್ತಿ ಮತ್ತು ಸಂತೋಷವನ್ನು ಪಡೆಯುತ್ತಾನೆ. 4. ಸಮಾಜದಲ್ಲಿ ಗೌರವ ಮತ್ತು ಸ್ಥಾನಮಾನ. ಹಣವು ಸಮಾಜದಲ್ಲಿ ಗೌರವ ಮತ್ತು ಸ್ಥಾನಮಾನವನ್ನು ತಂದುಕೊಡುತ್ತದೆ ಎಂದು ಹಲವರು ನಂಬುತ್ತಾರೆ. ಆರ್ಥಿಕವಾಗಿ ಸದೃಢನಾದ ವ್ಯಕ್ತಿಗೆ ಹೆಚ್ಚಿನ ಮನ್ನಣೆ ಸಿಗುತ್ತದೆ. ಇದು ಒಂದು ರೀತಿಯ ಕೈಲಾಸದ ಅನುಭವ ನೀಡುತ್ತದೆ. 5. ದೈವತ್ವದೊಂದಿಗೆ ಸಂಬಂಧ. ಹಿಂದಿನ ಕಾಲದಲ್ಲಿ ದೇವಾಲಯಗಳನ್ನು ನಿರ್ಮಿಸಲು, ಧಾರ್ಮಿಕ ಕಾರ್ಯಗಳನ್ನು ನಡೆಸಲು, ಯಾತ್ರೆಗಳನ್ನು ಕೈಗೊಳ್ಳಲು ಹಣ ಅತ್ಯಗತ್ಯವಾಗಿತ್ತು. ಹೀಗಾಗಿ ಹಣವಿದ್ದರೆ ಧಾರ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿ ಪುಣ್ಯ ಸಂಪಾದಿಸಬಹುದು. ಇದು ಮೋಕ್ಷ ಅಥವಾ ಸ್ವರ್ಗಪ್ರಾಪ್ತಿಗೆ ದಾರಿ ಎಂದು ನಂಬಲಾಗುತ್ತಿತ್ತು. ಈ ಅರ್ಥದಲ್ಲಿ ಹಣ ದೈವತ್ವಕ್ಕೆ ಹತ್ತಿರವಾಗಲು ನೆರವಾಗುತ್ತದೆ. ನಕಾರಾತ್ಮಕ ದೃಷ್ಟಿಕೋನ, ವಿಮರ್ಶೆ. ಕೆಲವೊಮ್ಮೆ ಈ ಗಾದೆಯನ್ನು ವಿಮರ್ಶಾತ್ಮಕವಾಗಿಯೂ ನೋಡಲಾಗುತ್ತದೆ. ಹಣವೊಂದೇ ಜೀವನದ ಅಂತಿಮ ಸುಖವಲ್ಲ, ಮಾನಸಿಕ ನೆಮ್ಮದಿ, ಸಂಬಂಧಗಳು, ಪ್ರೀತಿ, ಆರೋಗ್ಯ ಇವೆಲ್ಲವೂ ಹಣಕ್ಕಿಂತ ಮಿಗಿಲಾದವು ಎಂದು ಹೇಳಲಾಗುತ್ತದೆ. ಕೇವಲ ಹಣದಿಂದ ಮಾತ್ರ ಸುಖ ಸಿಗುವುದಿಲ್ಲ, ಬದಲಾಗಿ ಅದು ದುಃಖಕ್ಕೂ ಕಾರಣವಾಗಬಹುದು ಎಂದು ವಾದಿಸುವವರು ಇದ್ದಾರೆ. ಆದರೆ ಈ ಗಾದೆಮಾತು ಹೆಚ್ಚಾಗಿ ಹಣದಿಂದ ಸಿಗುವ ಸೌಕರ್ಯ ಮತ್ತು ಸುಖವನ್ನು ಸಕಾರಾತ್ಮಕ ದೃಷ್ಟಿಯಿಂದಲೇ ವಿವರಿಸುತ್ತದೆ. ಸಂಕ್ಷಿಪ್ತವಾಗಿ, ಕಾಸಿದ್ರೆ ಕೈಲಾಸ ಎಂಬುದು ಹಣದ ಮಹತ್ವ, ಅದರ ಸೌಕರ್ಯ ಮತ್ತು ಜೀವನದಲ್ಲಿ ಅದು ತರುವ ಸುಖವನ್ನು ಬಿಂಬಿಸುವ ಒಂದು ಅರ್ಥಪೂರ್ಣ ಗಾದೆ ಮಾತು.